Chikkamagaluru Vokkaliga ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವು ನಗರದ ಬಿಜಿಎಸ್ ವೃತ್ತದ ಬೆಳ್ಳಿ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಮಾನ್ಯ ಇಂಧನ ಸಚಿವರಾದ ಕೆಜೆ ಜಾರ್ಜ್ ಸೇರಿದಂತೆ ಪ್ರಮುಖ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೂತನ ಒಕ್ಕಲಿಗರ ಭವನವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಇಂಧನ ಸಚಿವರು ನಾಡಿಗೆ ಒಕ್ಕಲಿಗರ ಕೊಡುಗೆ ಹಾಗೂ ಪರಮ ಪೂಜ್ಯರ ಸಾಧನೆಗಳನ್ನು ಪ್ರಶಂಸಿಸಿದರು. ನಂತರ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಭಾ ಕಾರ್ಯಕ್ರಮಕ್ಕೆ ತೆರಳುವ ನಿಮಿತ್ತ ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮಾತನಾಡುವ ವೇಳೆ ಸಭೆಯಲ್ಲಿದ್ದ ಬಿಜೆಪಿ ಬೆಂಬಲಿಗರು ಸಚಿವರ ವಿರುದ್ಧ ವಾಗ್ವಾದಕ್ಕೆ ಮುಂದಾದರು. ನಂತರ ಪೂಜ್ಯ ಶ್ರೀಗಳ ಸಮಾಧಾನದ ನುಡಿಗಳಿಂದ ಸಭೆ ಶಾಂತತೆಗೆ ಮರಳಿತು.
ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಆಶೀರ್ವಾದ ಮಾಡಿ ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಯಾವಾಗಲೂ ನಾವು ಯಾವುದೇ ಒಕ್ಕಲಿಗರ ಸಭೆಯಾಗಲಿ ನಾವು ನೆನೆಸ್ಕೊಳ್ಬೇಕಾಗಿದ್ದು ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಪರಮೈಕ್ಯ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಕೃಪಾ ಆಶೀರ್ವಾದದೊಂದಿಗೆ ಇವತ್ತು ನಾನು ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ಬಹುಶಃ ನನಗೆ ಯಾವಾಗಲೂ ಮಾರ್ಗದರ್ಶಿ ಮತ್ತು ಜ್ಞಾನ ಭಂಡಾರ ಅಂತ ಹೇಳ್ಬೋದು. ನಾನು ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರನ್ನ ಯಾವಾಗಲೂ ಅವ್ರನ್ನ ಭೇಟಿ ಮಾಡಿದ್ರು ಸಾಕಷ್ಟು ಆಶೀರ್ವಾದ ತಗೋತೀವಿ, ಸಾಕಷ್ಟು ಸಲಹೆಗಳನ್ನು ಸಮೇತ ಕೊಡ್ತಾ ಇದ್ದಾರೆ. ಅಂತಹ ಒಂದು ಒಳ್ಳೆಯ ಸ್ವಾಮೀಜಿ ನಮಗೆ ಸಿಕ್ಕಿದ್ರು. ಬಹುಶಃ ನಾನು ಬಾಲಗಂಗಾಧರ ಸ್ವಾಮೀಜಿಯವರ ದೂರ ದೃಷ್ಟಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪಕ್ಷದ ವಿಚಾರ ನಾನು ಪಾರ್ಟಿ ಆಫೀಸಲ್ಲಿ ಮಾತಾಡ್ತಿದ್ದೆ. ಎಲ್ಲದಕ್ಕೂ ನಾನು ಸ್ವಾಮೀಜಿಯವರೇ ಏನಾದರೂ ತಪ್ಪಾಗಿದ್ರೆ ನಿಮ್ಮ ಕ್ಷಮೆ ಕೇಳ್ತೀನಿ. ನಾನು ಸಮಾಜಕ್ಕೆ ಒಳ್ಳೇದಾಗಲಿ ಎನ್ನುವ ವಿಚಾರದಲ್ಲಿ ಮಾತಾಡ್ತೀನಿ ಹೊರತು ಪಕ್ಷದ ವಿಚಾರ ಯಾವಾಗ ಮಾತಾಡ್ತೀನಿ, ಚುನಾವಣೆ ಬರುವಾಗ ನಾನು ಪಬ್ಲಿಕ್ ಆಗಿ ಮಾತಾಡ್ತೀನಿ. ಅದನ್ನು ಇಲ್ಲಿ ಮಾತಾಡಬೇಕಾಗಿಲ್ಲ. ಇಲ್ಲಿ ನಾನು ಬಾಲಗಂಗಾಧರ ಸ್ವಾಮೀಜಿಯವರ ವಿಚಾರ ಮಾತಾಡ್ತೀನಿ. ಅದಕ್ಕೆಲ್ಲ ಯಾರಿಗೂ ಅಬ್ಜೆಕ್ಷನ್ ಇರಲಿಲ್ಲ ತಾನೆ? ಹೇಳ್ತೀನಿ. ಹೌದಾ? ನೋಡಿ, ದಯವಿಟ್ಟು ಇದನ್ನ ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬಿಡಿ. ದಯವಿಟ್ಟು ನಾನು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಬಿಡಿ. ನೀವು ರಾಜಕೀಯ ಮಾಡಿದ್ರೆ ನನಗೂ ರಾಜಕೀಯ ಭಾಷೆ ಬರ್ತದೆ ನೋಡಿ, ನನಗೂ ರಾಜಕೀಯ, ನಾನು ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ, ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವು ಆ ಥರ ಮಾಡ್ಕೊಂಡು ನನಗೆ ನಾನು ನೋಡಿ, ದಯವಿಟ್ಟು ದಯವಿಟ್ಟು ನೀವೆಲ್ಲರೂ
ಹೊರಡೋದಕ್ಕೂ ಮುಂಚೆ ಅಲ್ಲಿ ಕಾರ್ಯಕ್ರಮ ಇದೆ ಅಂತ ಹೇಳಲಿಕ್ಕೋಸ್ಕರ ಅವ್ರು ಹೇಳಿದ್ರು. ಇದನ್ನು ಯಾರು ಕೂಡ ಪಕ್ಷದ ಅವರ ಯೋಜನೆಗಳ ಕಾರ್ಯಕ್ರಮವನ್ನು ಹೇಳ್ತಿದ್ದಾರೆ ಅಂತ ಭಾವಿಸಬಾರ್ದು. ನಮ್ಮ ಸಮುದಾಯದ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿದ್ದಾರೆ. ಹೊರಡೋದಕ್ಕೂ ಮುಂಚೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳಲಿಕ್ಕೆ ಹೋಗಿ ಒಂದೆರಡು ಮಾತನ್ನ ಹೇಳಿದ್ದಾರೆ, ಅನ್ಯತೆ ಯಾರು ಭಾವಿಸ್ಲಿಕ್ಕೆ ಹೋಗ್ಲಿ. ಈಗ ಅವರು ಅವರ ಒಂದು ಯೋಜನೆ ಕಾರ್ಯಕ್ರಮದಲ್ಲಿ ಹೊರಟಿರೋದ್ರಿಂದ ಅನ್ಯತೆ ನೀವು ಯಾರನ್ನು ಕೂಡ ನಮ್ಮ ಮಧ್ಯದಲ್ಲಿ ಹೋಗ್ತೇನೆ ಅಂತ ಭಾವಿಸಬಾರ್ದು ಅನ್ನೋ ಕಾರಣಕ್ಕೆ ಆ ವಿಚಾರ ಹೇಳಿದ್ದಾರೆ. ಅದು ಅವರ ಪಕ್ಷದ ಯೋಜನೆಗಳನ್ನ ಹೇಳಿ ಪಕ್ಷವನ್ನು ಉಪಯೋಗಿಸ್ತಾ ಇದ್ದಾರೆ ಅಂತ ಅವರು ತಿಳ್ಕೊಂಡಿದ್ದು, ನಾವು ತಿಳ್ಕೊಳ್ಳೋದು ಬೇಡ. ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಬಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಹೊರಡ್ತಿದ್ದಾರೆ. ಹೊರಡೋದಕ್ಕೂ ಮುಂಚೆ ನೀವು ಯಾಕೆ ಮಧ್ಯೆ ಹೋದ್ರು ಅಂತ ಅನ್ಯತಾ ಭಾವಿಸಬಾರ್ದು ಅಂತ ಆ ವಿಚಾರವನ್ನು ಹೇಳಲಿಕ್ಕೆ ಹೋಗಿ ನಾವು ತಪ್ಪು ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ನಂತರ ಇಂಧನ ಸಚಿವರು ಗೊಂದಲಕ್ಕಾಗಿ ಕ್ಷಮೆ ಕೇಳಿಕೊಂಡು ಗೊಂದಲದ ಬಗ್ಗೆ ಸ್ಪಷ್ಟನೆ ನೀಡಿದರು.
ನೋಡಿ, ನಾನು ಇವತ್ತು ಅವ್ರು ಏನೇ ಮಾತಾಡಿದ್ರು ನಾನು ಸ್ವಾಗತ ಮಾಡ್ತೀನಿ. ಅವರವರ ಅಭಿಪ್ರಾಯ ಹೇಳ್ತಾರೆ. ನಮ್ಮ ಗ್ಯಾರಂಟಿ ಪ್ರೋಗ್ರಾಮ್ ಸ್ವಲ್ಪ ಅವರಿಗೆ ತೊಂದರೆ ಆಗ್ತದೆ. ನಾವು ಈಗ ಎಲೆಕ್ಷನ್ ಎಲ್ಲ ಗೆಲ್ತಾ ಇರೋದು ಗ್ಯಾರಂಟಿ ಪ್ರೋಗ್ರಾಮ್ ನಾವು ತಲೆಯಲ್ಲಿ ಬಂದು ನಾನೇನು ಮಾಡ್ಲಿಕ್ಕೆ ಆಗ್ತದೆ? ಅದು ಸರ್ಕಾರಿ ಕಾರ್ಯಕ್ರಮ. ನಾನು ಮಿನಿಸ್ಟರ್ ಆಗಿ ಸರ್ಕಾರಿ ಕಾರ್ಯಕ್ರಮ ಒಂದು ನಾನು ಈ ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೀನಿ, ಗ್ಯಾರಂಟಿ ಪ್ರೋಗ್ರಾಮ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ. ಯಾಕೆ ನೋವಾಗುತ್ತೆ ಬರ್ರಿ? ಹೇಳಿದಲ್ಲ, ನಾನು ಹೇಳಿದಲ್ಲ, ವಾಜಪೇಯಿ ಅವರು ಗೋಲ್ಡನ್ ಇದು ಟ್ರಯಾಂಗಲ್ ಮಾಡಿದಲ್ಲ, ಒಳ್ಳೇದಂತ ಹೇಳಿಲ್ವಾ? ಗಡ್ಕರಿ ಅವ್ರು ನಾನು ಇಲ್ಲಿ ಅಲ್ಲ, ಎಲ್ಲ ಕಡೆ ಹೇಳ್ತೀನಿ.
Suddi 18 ಸದಾ ನಿಮ್ಮೊಂದಿಗೆ.